ನಿಮ್ಮ ಹೆಸರು ಹೇಳಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ತಾವ್ಯಾರು ಧಿಕ್ಕಾರ ಘೋಷಣೆಗಳನ್ನು ದಯವಿಟ್ಟು ಕೂಗಬೇಡಿ, ಯಾಕಂದ್ರೆ ಹಾಗಾಗಿ ಎಲ್ಲ ಇಲ್ಲಿ ಇಲ್ಲಿ
ಶಿವಾನಂದ್ ಈರಪ್ಪ ಬಾಗಲಕೋಟ್. ನಾವು ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಕಗ್ಗೋಡ ಗ್ರಾಮ ಪಂಚಾಯತಿ ಸದಸ್ಯರು.
ಈಗ ಪ್ರತಿಭಟನೆ ಉದ್ದೇಶ, ಈ ಪ್ರತಿಭಟನೆ ಉದ್ದೇಶ, ನಿಮ್ಮ ಬೇಡಿಕೆಗಳು, ನಿಮ್ಮ ಸಮಸ್ಯೆಗಳು.
ಬಂದಂತ ಎಲ್ಲ ನಮ್ಮ ಅಣ್ಣಂದಿರು ದಯವಿಟ್ಟು ಚೇರ್ಗಳು ಖಾಲಿ ಕಾಣ್ತದ, ಮನೆ ಅಸಹ್ಯ ಆಗುತ್ತೆ, ನಮ್ಮ ಒಕ್ಕೂಟ ಅಸಹ್ಯ ಆಗುತ್ತೆ.
ನಮ್ಮ ಬೇಡಿಕೆಗಳು ಭಾಳ ಅದಾವ ಸರ್. ನಮ್ಮ ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯತಿ ಅಂದ್ರೆ ಒಂದು ಸ್ಥಳೀಯ ಸರ್ಕಾರ.
ಹಾಗಾಗಿ ಎಲ್ಲರೂ ಇಷ್ಟೊತ್ತಿದ್ದಲ್ಲಿ ಬಹಳಷ್ಟು ಖುಷಿಯಿಂದ ಬಂದ್ರು ಸಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ನಾ ಅಧಿಕಾರಿಗಳು ಒಟ್ಟ ನಮಗೆ ಯಾವುದೇ ಒಂದು ಹಕ್ಕುಗಳನ್ನ, ನಮ್ಮದೇ ಆದ ಹಕ್ಕುಗಳನ್ನು, ನಮ್ಮದೇ ಆದ ನಮ್ಮದೇ ಆದ ಒಂದು ಕರ್ತವ್ಯಗಳನ್ನು ಅವರು ಬಿಟ್ಟು ಕೊಡ್ತಾ ಇಲ್ಲ.
ಹಾಗಾಗಿ ಇನ್ನೊಂದು ನಾವು ಅರ್ಧ ಗಂಟೆ ಒಳಗೆ ಇನ್ನೊಂದು ಐದು ನಿಮಿಷದಲ್ಲಿ ಆಗಮಿಸ್ತಾರೆ. ರೋಡ್ ಟ್ರಾಫಿಕ್ ಕ್ಲಿಯರ್ ಆಗಿದೆ. ಹಾಗಾಗಿ ತಾವು ದಯವಿಟ್ಟು ಚೇರ್ ಖಾಲಿ ಇದ್ದಂಗೆ ತಾವು ಬಂದು ಕುಳಿತುಕೊಳ್ಬೇಕಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ತಾವೇ ಅಧಿಕಾರ ನಡೆಸ್ತಾ ಇದ್ದಾರೆ. ನಮ್ಮದೇ ಆದ ಅನುದಾನ ಬಂದರೂ ಕೂಡ ನಮ್ಮ ಅನುದಾನವನ್ನು ಅವರು ಬಳಸ್ಲಕ್ಕ ನಮಗೆ ಬಿಡ್ತಾ ಇಲ್ಲ.
ಮಾನ್ಯ ಸದಸ್ಯರೇ
ಈಗ ಜೆ ಜೆ ಎಂ ಅಂತ ಹೇಳಿ ಒಂದು ದರ್ವಂದ್ ಪಂಚಾಯತಿಗೆ ನಾವು ನಮ್ಮದೇ ಹಣದಲ್ಲಿ ತುಂಬಿದ ಹಣ ಇಪ್ಪತ್ತೈದು ಲಕ್ಷಗಟ್ಟಲೆ ಪಂಚಾಯತಿ ಒಳಗೆ ಬಂದದ.
ಮತ್ತು ಸಚಿವರಿಗೆ ಬಂದಂತ ಸರ್ಕಾರದ ಮಂತ್ರಿಗಳು ಅಂತ ಘೋಷಣೆ ಆಗಿದೆ. ಯಾವುದೇ ಸಚಿವರ ಹೆಸರು ಹೇಳದೆ
ಆ ಹಣವನ್ನು ನಮಗೆ ಬಳಕೆ ಮಾಡ್ಲಕ್ಕ, ಕ್ರಿಯಾಯೋಜನೆ ಮಾಡ್ಲಿಕ್ಕ ಅವರು ಬಿಡ್ತಾ ಇಲ್ಲ.
ದಯಮಾಡಿ ಎಲ್ಲರೂ ತಿಳ್ಕೋಬೇಕು,
ಅವ್ರ ಅಧಿಕಾರಿಗಳೇ ಅದೇ ರೂಫ್ ಟಾಪ್ ತಗೋರಿ, ಕುರ್ಚಿ ತಗೋರಿ, ಟೇಬಲ್ ತಗೋರಿ ಅಂಥವು ಇಂಥವು ಅನಧಿಕೃತವಾದಂಥ ಆದೇಶಗಳನ್ನ ಅವ್ರು ಮಾಡ್ತಾರೆ.
ನಮ್ಮ ಬೇಡಿಕೆಗಳು ಈಡೇರೋ
ಹೀಗಾಗಿ ನಮ್ಮ ಭಾಳ ಸಮಸ್ಯೆ ಅದಾವ. ಎನ್ ಆರ್ ಇ ಜಿಯಲ್ಲಿ ಈಗ ಎನ್ ಎಮ್ ಎಮ್ ಎಸ್ ಅಂತ ಐತಿ. ಪ್ರತಿ ಪ್ರತಿಯೊಂದು ಕೂಲಿಕಾರದು ಫೋಟೋ ತೆಗಿಬೇಕಂತ ಐತಿ.
ಪಡಿಸಿ
ಈಗ ಮತ್ತೆ ಹೊಳ್ಳಿ ಏಪ್ರಿಲ್ದಿಂದ ಮತ್ತೊಂದು ಕಾನೂನು ತಂದಾರ, ಅದು ಏನೋ ಕಣ್ಣಿನ ಜಿ ಪಿ ಎಸ್ ಮಾಡ್ಬೇಕಂತ್ರಿ.
ನಮ್ಮ ಬೇಡಿಕೆಗಳ ಮುಂದಿನ ಹೋರಾಟವನ್ನ
ಮತ್ತು ಇನ್ನೊಂದು ಕೂಸಿನ ಮನೆ ಅಂತ ಹೇಳಿ ಅದು ಒಂದು ತಂದಾರ.
ಈಗ ಅತ್ಯಂತ ಗೌರವದಿಂದ
ಕೆಲಸಗಾರರ ಮಕ್ಕಳನ್ನ ಪೋಷಣೆ ಮಾಡ್ಲಕ್ಕ ಅದೊಂದು ಕೂಸಿನ ಮನೆ ಅಂತ ತಂದಾರ. ಇವೆಲ್ಲ ಅಂತ ಅಂತ ಅಂಥ ಯೋಜನೆಗಳನ್ನ ಕೈ ಬಿಡಬೇಕು. ಆ ಆ ಯೋಜನೆಗಳನ್ನ ನಮ್ಗೆ ಹದಿನೈದನೇ ಹಣಕಾಸಿನಾಗೆ ಎಲ್ಲ ಬಳಕೆ ಮಾಡ್ಬೇಕಂತ ಹೇಳಿ ಒಂದು ತಪ್ಪು ಆದೇಶ ಹೊರಡಿಸ್ತಾರೆ.
ಈಗ ಈಗ ನಮ್ಮ ಚಾಮರಾಜ ಅಧ್ಯಕ್ಷರು ಮಾತಾಡ್ತಾರೆ.
ಆ ಪ್ರತಿಭಟನೆಗೆ ಯಾವ್ಯಾವ ಕ್ಷೇತ್ರದಿಂದ ಎಲ್ಲೆಲ್ಲಿಂದ ಬಂದಿದ್ದಾರೆ ಅಧ್ಯಕ್ಷ?
ಮಾನ್ಯ ಸದಸ್ಯರೇ, ಈಗ ತಾವು ವಿಧಾನಸೌಧ
ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಿಂದ ಬಂದಿದ್ದೆವು.
ಆ ಹೆಸರು ಹೇಳಿ.
ಮುಟ್ಟಿದೆ ನಮ್ಮ ಕೂಗು ಅಂತ ಗೊತ್ತಾಯ್ತು ಎಲ್ಲರಿಗೂ.
ಯಾವ
ವಿಜಯಪುರ, ಬಾಗಲಕೋಟೆ, ಗುಲ್ಬರ್ಗ, ಬೀದರ್, ಯಾದಗಿರಿ, ಚಾಮರಾಜನಗರ, ಕೋಲಾರ, ಮೈಸೂರು, ಮಂಡ್ಯ ಎಲ್ಲಾ ಜಿಲ್ಲೆಯಿಂದ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ತಮ್ಮ ಖರ್ಚು ತಮ್ಮ ಖರ್ಚು ತಾವೇ ಹಾಕೊಂಡು ಇದಕ್ಕೆ ಪ್ರತಿಭಟನೆ ಮಾಡಕ್ ಬಂದಿದ್ದೀವಿ.
ದಯವಿಟ್ಟು ಗೌರವದಿಂದ ನಮ್ಮ ಬೇಡಿಕೆಗಳನ್ನು ಯಾವ ರೀತಿ ಈಡೇರಿಸಬೇಕು ಅಂತ ನಾವು ಮುಖಂಡರು ಸತೀಶ್ ಅವರು ಈಗ ಆಲ್ರೆಡಿ ಹೇಳಿದ್ದಾರೆ. ಹಾಗಾಗಿ ಗೌರವದಿಂದ ನಾವು ಕೂತು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ನಮ್ಮ ಒಗ್ಗಟ್ಟಿನ ಪ್ರದರ್ಶನ ಏನು ಅಂತ ಇವಾಗ ನಮ್ಮ ವಿಧಾನಸೌಧ ಮುಟ್ಟಿದೆ ಅಂತ ಹೇಳ್ತಾ ಇದ್ದೀನಿ.
ಸಚಿವರಿಂದ ಯಾವ ತರ ಸ್ಪಂದನೆ ಬಂದಿದೆ ಈ ಪ್ರತಿಭಟನೆಗೆ? ಸಚಿವರಿಂದ
ಸಚಿವರು ಸಚಿವರು ಆಯುಕ್ತರನ್ನ ಕೊಟ್ಟು ಕಳ್ಸಿದ್ರಿ.
ಹಾಗಾಗಿ ನಮ್ಮ ಚಾಮರಾಜನಗರ ಜಿಲ್ಲೆಯಿಂದ ಸತೀಶಣ್ಣ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಏನ ಈಗ ಆಯುಕ್ತರನ್ನ ಕೊಟ್ಟು ಕಳ್ಸಿದ್ರು.
ಜೈ ಭೀಮ್, ಜೈ ಕರ್ನಾಟಕ.
ಈಗ ನಾವು ಆಯುಕ್ತರ ಕೊಟ್ಟು ಕಳ್ಸಿದಕ್ಕೆ ನಾವು ಒಪ್ಪಲಿಲ್ಲ. ನಾವು ಸಚಿವರೇ ಬಂದು ನಮ್ಮ ಮನವಿ ಸ್ವೀಕಾರ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಂಡಿವಿ.
ದಯವಿಟ್ಟು
ಈಗ ಅವರು ಅವರೇ ಸಚಿವರೇ ಪ್ರಿಯಾಂಕ್ ಖರ್ಗೆ ಅವರೇ ಬರ್ತಾ ಇದ್ದಾರೆ.
ಈ ಒಂದು ಹೋರಾಟಕ್ಕೆ ಇಲ್ಲಿವರೆಗೂ ಎಲ್ಲ
ಸರ್ಕಾರಕ್ಕೆ
ಸರ್ಕಾರಕ್ಕೆ ನಮ್ಮ ನಮ್ಮ ಎಲ್ಲಾ ಬೇಡಿಕೆಗಳನ್ನ ಅವ್ರು ಈಡೇರಿಸಬೇಕು.
ಗಣ್ಯಮಾನ್ಯರು ಮಾತಾಡ್ತಾರೆ. ಈಗಾಗಲೇ ಈ ಹೋರಾಟದಲ್ಲಿ ವಾಲಂಟಿಯರ್ ಆಗಿ ಹಾವೇರಿ ಜಿಲ್ಲೆಯಿಂದ ಆಗಮಿಸಿದಂತಹ ಎಲ್ಲ ನನ್ನ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿಗೆ ಹಾಗೂ ಎಲ್ಲ ನನ್ನ ತಾಲೂಕಾ ತಾಲೂಕಾ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ಈ ಒಂದು ಹಾವೇರಿ ಕಾರ್ಯಕ್ರಮದ ಆಗಮಿಸಿದ್ದಕ್ಕೆ ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷ ಸಾಹೇಬರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ನಮಗ ಸೂಕ್ತ ರೀತಿಯಲ್ಲಿ ನಮ್ಮ ನಮ್ಮದೇ ಆದ ನೋಡ್ರಿ ಅನುದಾನ ನಮಗೆ ಬಳಕೆ ಮಾಡ್ಲಕ್ಕ, ನಮ್ಮದೇ ಆದ ಕ್ರಿಯಾಯೋಜನೆ ಮಾಡ್ಲಕ್ಕ ನಮಗೆ ಅನುವು ಮಾಡಿ ಕೊಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಆಗ್ರಹ ಮಾಡ್ತೀವಿ ಸರ್. ಶಿವಾನ್ ಶಿವಾನಂದ್ ಬಾಗಲಕೋಟ್, ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಗ್ರಾಮ ಪಂಚಾಯತ್ ಸದಸ್ಯರು.